ಈಗ ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಪ್ರಭಾವಿ ಮುಖಂಡರು, B J B J P ಪಕ್ಷದ ಪ್ರಶ್ನಾತೀತ ನಾಯಕರವರು. ಅವರು ಸನ್ಮಾನ್ಯ ರುದ್ರೇಶ್ ಅವರ ಹುಟ್ಟುಹಬ್ಬ ಬಂದು ಅವ್ರಿಗೆ ಆಶೀರ್ವಾದ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಮನಸ್ಸಿನಲ್ಲಿರ್ತಕ್ಕಂಥ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ರುದ್ರೇಶ್ ಅವರು ಯಶವಂತಪುರ ಕ್ಷೇತ್ರಕ್ಕೆ ಶಾಸಕರಾಗಲಿ ಅಂತ ಅವ್ರ ಬಯಕೆ ಇರ್ಬೋದು. ಅದರಲ್ಲೇನು ಅವ್ರು ಹೇಳಿರೋದ್ರಲ್ಲಿ ತಪ್ಪು ಅಂತ ನಾವೇನು ಹೇಳೋಕ್ಕೆ ಹೋಗೋದಿಲ್ಲ. ಈಗ N D A, J D S ಮತ್ತು ಬಿ ಜೆ ಪಿ ಮೈತ್ರಿಯಾಗಿ ಲೋಕಸಭಾ ಚುನಾವಣೆಯನ್ನು ಭಾಳ ಅತ್ಯಂತ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ ಒಳ್ಳೆಯ ಫಲಿತಾಂಶವನ್ನು ಕರ್ನಾಟಕದ ಜನತೆ ನೀಡಿದ್ದಾರೆ. ಇದರ ಪ್ರಯುಕ್ತ ಮುಂದಿನ ದಿನಗಳಲ್ಲಿ ಮುಂಬರುವ ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯನ್ನು ಒಟ್ಟಾಗಿ ಜಂಟಿಯಾಗಿ ಹೋರಾಟವನ್ನು ಮಾಡಿದ್ರೆ ಉತ್ತಮವಾದ ಫಲಿತಾಂಶವೂ ಬರುತ್ತೆ, ರಾಜ್ಯಕ್ಕೆ ಒಳ್ಳೆಯ ಆಡಳಿತವನ್ನು ನೀಡ್ಬೋದು ಒಂದು ಗುರಿಯನ್ನು ಇಟ್ಕೊಂಡು ಎರಡು ಪಕ್ಷಗಳು ಒಂದಾಗಿ ಕೆಲಸ ಮಾಡೋಕ್ಕೆ ನಿರ್ಣಯಿಸವೆ. ಆದ್ದರಿಂದ ಯಡಿಯೂರಪ್ಪನವರು ಅವ್ರ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಾವು ಅದ್ರ ಬಗ್ಗೆ ಯಾವುದೇ ಟೀಕೆ ಟಿಪ್ಪಣಿಯನ್ನು ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾದ ದೇವೇಗೌಡರು, ಕುಮಾರಣ್ಣವರು, ಇನ್ನೂ ಹಲವು ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳೆಲ್ಲ ಇದ್ದಾರೆ. ಅವರೆಲ್ಲ ಕೂತು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಹೋದರೆ, ಎನ್ ಡಿ ಎ ಭಾಗವಾಗಿ ನಾವು ಹೋಗೋದೇ ಆದರೆ ಯಶವಂತಪುರವನ್ನು ಉಳಿಸ್ಕೊಂಡು ನಾಲ್ಕು ಸರಿ ಸೋತಿರ್ತಕ್ಕಂಥ ನನಗೆ ಕೊಡಬೇಕು ಅಂತ ಅವ್ರ ಭಾವನೆಯೂ ಇರ್ಬೋ ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು. ನನ್ನ ಭಾವನೆ ನಾಲ್ಕು ಸರಿ ಸೋತಿರೋದ್ರಿಂದ ನನಗೆ ಕೊಡ್ತಾರೆ ಅಂತ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದೀನಿ. ಇದ್ರ ಮೇಲಾಗಿ ಒಂದು ವೇಳೆ ನಮ್ಮ ಯುವ ನಾಯಕರಾದ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ಈ ಯಶವಂತಪುರಕ್ಕೆ ತಂದು ನಿಲ್ಲಿಸಿ ಗೆಲ್ಲಿಸ್ಕೊಳ್ಳೋದಾದರೆ ನನ್ನ ಸಂಪೂರ್ಣ ಸಹಕಾರ, ಸಹಮತ ಎಲ್ಲ ಇರ್ತದೆ. ಆದ್ದರಿಂದ ನಮ್ಮ ಜೆ ಡಿ ಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಸಾ ಎರಡು ಸಾವಿರದ ಹದಿಮೂರರಿಂದ ನಾಲ್ಕು ಬಾರಿ ವಿಧಾನಸಭೆಗೆ ನಿಂತು ಸೋತರೂ ಸಹ, ಒಂದು ಸರಿ ಸೋತರೂ ಪರವಾಗಿಲ್ಲ, ಎರಡು ಸರಿ ಸೋತರೂ ಪರವಾಗಿಲ್ಲ, ಮೂರು ಸರಿ ಸೋತರೂ ಪರವಾಗಿಲ್ಲ, ನಾಲ್ಕು ಸರಿ ಸೋತರೂ ಸಹ ನನ್ನ ಹಿಂದೆ ಇದ್ದು ಒಂದೊಂದು ಚುನಾವಣೆಗೂ ಒಂದೊಂದು ಚುನಾವಣೆಗೂ ಅಂತರವನ್ನು ಹೆಚ್ಚಿಸ್ಕೊಂಡು ಹೋಗಿ ನನ್ನನ್ನು ಕಾಪಾಡಿಕೊಂಡು ಉಳಿಸ್ಕೊಂಡು ಬಂದಿದ್ದಾರೆ. ಅವ್ರಿಗೋಸ್ಕರ ನನಗೆ ಚುನಾವಣೆ ಅನಿವಾರ್ಯ. ನನ್ನ ಕಾರ್ಯಕರ್ತರು, ಮುಖಂಡರಿಗೆ ಇವತ್ತೊಂದು ತಾಲೂಕು ಒಂದು ಕೆಲಸ ಆಗಲ್ಲ, ಒಂದು ಪೊಲಿಟಿಷಿಯನ್ ಒಂದು ಕೆಲಸ ಆಗಲ್ಲ. ನನ್ನ ಕಾರ್ಯಕರ್ತರು ಇಲ್ಲಿವರೆಗೂ ಎಷ್ಟೇ ನನ್ನಿಂದ ನೋವುಗಳಾದರೂ ಸಹಿಸ್ಕೊಂಡು ನನ್ನ ಹಿಂದೆ ಉಳ್ಕೊಂಡಿರೋದಕ್ಕೆ ಆ ಕಾರ್ಯಕರ್ತರಿಂದ ನಾನು ಇವತ್ತು ಉಳ್ಕೊಂಡು ಕ್ಷೇತ್ರದಲ್ಲಿ ಇದ್ದೀನಿ. ಕಾರ್ಯಕರ್ತರು ಒಂದ್ಸರಿ ನನ್ನಿಂದ ಹಿಮ್ಮುಖ ಆಗಿದ್ದರೆ ನಾನು ಈ ಕ್ಷೇತ್ರ ಬಿಟ್ಬಿಡ್ತೀನಿ ಅನ್ನೋ ಗೊತ್ತಿಲ್ಲ. ಆದರೆ ನನ್ನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರು, ಮತದಾರರು ಯಾವುದಕ್ಕೆ ಈ ಹೇಳಿಕೆಗೆ ಗೊಂದಲಕ್ಕೊಳಗಾಗಬಾರ್ದು. ಎನ್ ಡಿ ಎ ಜೊತೆಲೇ ನಾವು ಒಂಟಾಗಿ ಚುನಾವಣೆ ಮಾಡೋದಾದರೆ ಅವತ್ತು ಏನು ತೀರ್ಮಾನ ಆಗುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಡಿಯೂರಪ್ಪನವರು ಅವರೇನು ರುದ್ರೇಶ್ ಅವ್ರಿಗೆ ಅನೌನ್ಸ್ ಮಾಡಿದ್ದಾರೆ. ಅವರು ಬರ್ತಡೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಏನು ಅವರು ಒಂದು ಆಶೀರ್ವಾದ ಆಶೀರ್ವಾದ ಮಾಡಿ ಹಿತವಚನವನ್ನು ಹೇಳುವಂಥ ಸಂದರ್ಭದಲ್ಲಿ ಅವನ ಮನಸ್ಸು ಅವರ ಮನಸ್ಸು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದು ಏನು ಅಂತಿಮ ಅಂತ ನಾನೇನು ಹೇಳಲಾರೆ. ಅದರಿಂದ ಎಲ್ಲೋ ಒಂದು ಕಡೆ ರುದ್ರೇಶ್ ಅವರ ಏನು ಹಿಂಬಾಲಕರು, ಅವ್ರ ಸ್ನೇಹಿತರು, ಜವರಾಯಿಗೌಡರು ಚುನಾವಣೆಗೆ ನಿಲ್ಲಲ್ಲ, ನಮ್ಮ ನಾವು ನಿಲ್ಲೋದಕ್ಕೆ ನಮ್ಮ ನಾಯಕರು ನಿಲ್ಲೋದಕ್ಕೆ ಒಪ್ಕೊಂಡಿದ್ದಾರೆ ಅಂಥೇಳಿ ಗಾಳಿ ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಕೆಲವಾರು ಮುಖಂಡರು, ನಮ್ಮ ಪಕ್ಷದ ಮುಖಂಡರು, ಬಿ ಜೆ ಪಿ ಪಕ್ಷದ ಮುಖಂಡರು, ಏನು ರೀ ಗೌಡ್ರೆ ನೀವೇನು ಎಲೆಕ್ಷನ್ ನಿಲ್ವಾ ನಿಲ್ಲಲ್ವಾ ಅಂತ ಏನು ಪ್ರಶ್ನೆ ಮಾಡಿದಾಗ ನಾನು ಯಾರಿಗೂ ಆ ಮಾತು ಕೊಟ್ಟಿಲ್ಲ. ನಾನು ರುದ್ರೇಶ್ ಅವರ ಹುಟ್ಟುಹಬ್ಬಕ್ಕೆ ಹೋಗಿದ್ದೆ, ಆಶೀರ್ವಾದ ಮಾಡಿ ಬಂದಿದ್ದೀನಿ. ಹಾಗಾಗಿ ನಾನು ಎಲ್ಲೂ ಯಾರಿಗೂ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿಲ್ಲ. ನನ್ನ ಜೀವ ಇರೋವರೆಗೂ ಕುಮಾರಣ್ಣವರ ಆಶೀರ್ವಾದ, ದೇವೇಗೌಡ ದೇವೇಗೌಡರ ಆಶೀರ್ವಾದ ಇರೋವರೆಗೂ ನನ್ನ ಕ್ಷೇತ್ರದ ಜನತೆಗಾಗಿ ಸೋಲಿರಲಿ ಗೆಲುವಿರಲಿ ಕೆಲಸ ಮಾಡ್ತೀನಿ. ದೇವರು ಆಯಸ್ಸು ಆರೋಗ್ಯವನ್ನು ಕೊಟ್ಟರೆ ಇನ್ನೂ ಒಂದಲ್ಲ ಎರಡಲ್ಲ ಮೂರು ಎಲೆಕ್ಷನು ಕಾಂಟೆಸ್ಟ್ ಮಾಡೋ ಶಕ್ತಿಯನ್ನು ಭಗವಂತ ಕೊಟ್ಟವನೇ. ಅದರಿಂದ ಮಾಡ್ತೀನಿ ಅನ್ನೋ ಮಾತನ್ನು ಭಾಳ ಆತ್ಮವಿಶ್ವಾಸದಿಂದ ನಾನು ಹೇಳ್ತಾಯಿದ್ದೀನಿ. ಕುಮಾರಸ್ವಾಮಿಯವರು ಏನಾದರೂ ನನಗೆ ನಾಲ್ಕು ಸರಿ ಸೋತವನೇ ಟಿಕೆಟ್ ಎನ್ ಡಿ ಎಯಿಂದ ನಮ್ಗೆ ಬಿಟ್ಕೊಡ್ಬೇಕು ಅಂತೇಳಿ ಬಿಡಿಸ್ಕೊಂಡು ಅವರನ್ನು ಏನಾದರೂ ನನಗೆ ಅಭ್ಯರ್ಥಿ ಅಂತ ಅನೌನ್ಸ್ ಮಾಡಿದ್ರೆ ಖಂಡಿತ ಚುನಾವಣೆಗೆ ನಿಂತು ಗೆದ್ದು ಬರ್ತೀನಿ. ಒಂದು ವೇಳೆ ನಿಖಿಲ್ ಅವರು ನಿಲ್ಲಿಸಿ ಗೆಲ್ಸ್ಕೊಬನ್ನಿ, ಅನಂತರ ನಿಮ್ಗೇನಾದರೂ ಮಾಡೋದ ಮಾಡುವ ಅಂತ ಏನಾದ್ರು ಒಂದು ಮಾತನ್ನು ಕೊಟ್ಟರು ಅವಾಗಲೂ ಸಹ ನಿಖಿಲ್ ಅವರ ಗೆಲುವಿಗಾಗಿ ಶ್ರಮಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ನೀವು ನಾಲ್ಕು ಬಾರಿ ಸೋತಿದ್ರು ಕೂಡ ಎಲ್ಲವೂ ಕೂಡ ಕಡಿಮೆ ಅಂತರಗಳಿಂದಲೇ ಸೋತಿದ್ದು, ಜಾಸ್ತಿ ಕೂಡ ಅಂತರ ಇರಲಿಲ್ಲ. ಜೆ ಡಿ ಎಸ್ನ ಭದ್ರಕೋಟೆ ಅಂತಲೇ ಹೇಳ್ಬೋದು. ಒಂದು ಈ ಎನ್ ಡಿ ಎ ಮೈತ್ರಿಕೂಟ ಅಂತ ಬಂದಾಗ ಯಶವಂತಪುರವನ್ನು ಕೇಳೋದು ಸಹಜವಾಗಿ, ಯಾಕಂದರೆ ಜೆ ಡಿ ಎಸ್ನ ಭದ್ರಕೋಟೆ ಇದು ಅಂತ.
ಈ ಬಗ್ಗೆ ಯಶ ಯಶವಂತಪುರನ ಜೆ ಡಿ ಎಸ್ಗೆ ಕೊಡಿ ಅಂತ ಕೇಳ್ತೀರಾ ಅಂತ?
ಖಂಡಿತ ಕೇಳ್ತೀವಿ. ನೋಡಿ, ಎರಡು ಸಾವಿರದ ಹದಿಮೂರರಲ್ಲಿ ತೊಂಬತ್ತೊಂದು ಸಾವಿರದ ಇನ್ನೂರ ಎಂಬತ್ತು ಮತಗಳನ್ನ ಪಡೆದಿದ್ದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಲಕ್ಷದ ನಾಲ್ಕು ಸಾವಿರದ ಏಳ್ನೂರು ಮತಗಳನ್ನ ಪಡೆದಿದ್ದೆ. ಎರಡು ಸಾವಿರದ ಹತ್ತೊಂಬತ್ತು ಬೈ ಎಲೆಕ್ಷನಲ್ಲಿ ಒಂದು ಲಕ್ಷ ಹದಿನೇಳು ಸಾವಿರ ಮತಗಳನ್ನ ಪ ಚಿಲ್ಲರೆ ಪಡೆದಿದ್ದೆ. ಇಪ್ಪತ್ತ್ಮೂರರಲ್ಲಿ ನಾನು ಚುನಾವಣೆ ಹೋಗೋಕ್ಕೆ ರೆಡಿ ಇರಲಿಲ್ಲ. ನಾನಾಗಲೇ ಬಿಟ್ಬಿಟ್ಟಿದ್ದೆ ಕ್ಷೇತ್ರನಲ್ಲಿ, ಜಾಸ್ತಿ ನನಗೆ ಕಾನ್ಸಂಟ್ರೇಷನ್ ಕೊಟ್ಟಿರಲಿಲ್ಲ, ಬೇಡ ನಂಗೆ ಸಾಕು ಅಂತ. ಬೈ ಎಲೆಕ್ಷನ್ ಸೋತ ಮೇಲೆ ಜನ ನಮಗೆ ಆಶೀರ್ವಾದ ಮಾಡಿಲ್ಲ ಅಂತ. ಆದರೂ ಕುಮಾರಣ್ಣ ನೀನು ನಿಲ್ಲೇಬೇಕು, ನಾನಿದ್ದೀನಿ ಅಂತೇಳಿ ಏನು ಅವ್ರು ಮಾತು ಕೊಟ್ಟು ನಿಲ್ಲಿಸಿದ್ರು. ಆವಾಗ ನಾನು ನಿಂತು ಬರೀ ಎರಡೇ ತಿಂಗಳಲ್ಲಿ ನಾನು ಮೂರು ತಿಂಗಳಲ್ಲಿ ಚುನಾವಣೆ ಮಾಡಿದ್ದೀನಿ. ಆವಾಗಲೂ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಮೂವತ್ತು ಮತಗಳನ್ನ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಆದರೆ ಆ ಆಶೀರ್ವಾದ ಜೊತೆಗೆ ನನ್ನ ಕಾರ್ಯಕರ್ತರ ಮುಖಂಡರ ಒಂದು ಬದ್ಧತೆ ಇದೆಯಲ್ಲ, ಅದ್ರ ಬಗ್ಗೆ ಮೆಚ್ಚಬೇಕು. ಒಂದು ಕೆಲಸ ಆಗಿಲ್ಲ ಅಂದರೆ ಮುನ್ಸ್ಕೊಂಡು ಓಡೋಗೋರೇ ಜಾಸ್ತಿ ಇರ್ತಾರೆ. ನಮ್ಮ ಪಕ್ಷದಲ್ಲಿ ಆ ರೀತಿ ಇಲ್ಲ, ಅದು ಭದ್ರಕೋಟೆನೇ, ಅದು ಜೆ ಡಿ ಎಸ್ಗೆ ಬೇಕು. ಕೊನೆಗೆ ಕುಮಾರಣ್ಣ ಒಪ್ಪಿಗೆ ಕೊಟ್ಟರೆ ಅವರು ಎನ್ ಡಿ ಎಯಿಂದ ನಾವು ಬಿಟ್ಕೊಡೋದೇ ಇಲ್ಲ ಅಂದರು. ಕುಮಾರಣ್ಣನ ಆಶೀರ್ವಾದ, ದೊಡ್ಡವರ ಆಶೀರ್ವಾದ, ಫ್ರೆಂಡ್ಲಿ ಫೈಟ್ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಎಲೆಕ್ಟ್ರಲ್ ಚುನಾವಣೆಯಿಂದ ನಾವು ಹಿಂದೆ ಸರಿಯೋ ಸರಿಯುವಂಥ ಮಾತೇ ಇಲ್ಲ.